ಎಣ್ಣ ಬಾಡ್ಯಾಗಳು ಬೆಳ್ತನಕ ಮಾತಾಡಿದ್ರೆ ಮುಗಿಯಂಗಿಲ್ಲ. ಬಾ, ಫಿಶ್ ಫ್ರೈ ಮಾಡೇನಿ, ಊಟ ಮಾಡೋಣ.
ಏನ್ ಮಾಮ, ಕೆಲ್ಸಕ್ಕೆ ಹೋಗಿಲ್ವಾ ಇವತ್ತು? ಇವತ್ತು ಕೆಲ್ಸಕ್ಕೆ ಹೋಗಿಲ್ವಾ?
ಅವ್ವ, ಭಾಳ ಕೆಲ್ಸ ಇತ್ತ. ಆದ್ರೂ ನೀ ಬರ್ತಿ ಅಂತ ಹೇಳಿ ಇವತ್ತು ಹೋಗಿಲ್ಲ ನಾನು, ರಜೆ ಹಾಕೀನಿ.
ಹೌದು ಮಾಮ.
ಹ್ಮ್ ಮತ್ತ ಏನ್ ಓದಿದಿ ನೀನು ನಂಗ?
B A, B Com, B Ed, P U C ಸಹ ಮುಗ್ಸೀನಿ.
ಹೌದ, ಎಲ್ಲರೂ ಪಿ ಯು ಸಿಂದ ಮುಂದೆ ಹೋದ್ರೆ ಪಿ ಯು ಸಿಂದ ಹಿಂದ್ ಬರಾಕತ್ಲ. ಆದ್ರೂ ಭಾಳ ಓದಿದಿ ನೋಡುವ ನೀನ್.
ಹಾಂ.
ನಾವು ಎಸ್ ಎಲ್ ಸಿ ಓದ ಇಷ್ಟು ಬಿಸಿ ಆಗ್ಬಿಟ್ಟೇವಿ.
ಸಿಂಚು, ನಿನಗೋಸ್ಕರ special tea.
Thank you ಮಾಮ.
ಚಾಯ್ ಚಾಯ್, this is ಚಾಯ್. ನಿಮಗೋಸ್ಕರ ಸ್ಪೆಷಲ್ ಬಾದಾಮಿ ಹಾಲು.
Thank you ಮಾಮ.
ಕುಡಿಯುವ.
ನೀ ಟೀ ಕುಡಿಯಲ್ವಾ ಮಾಮ?
ಇಲ್ಲಪ್ಪ, ನಾವ್ ಯಾವಾಗ್ಲೂ ರಾತ್ರಿ ಹಾಲಷ್ಟೇ ಕುಡಿಯೋದು.
Good habit, good habit.
ಈ ಮಂಗ್ಯಾನ ಮಕ್ಕಳು ಅವಾಗಿಂದ ಭಾಳ ಗುರಾಯ್ಸಕತ್ತಾರ, ಭಾಳ ಗುರಾಯ್ಸಕತ್ತಾರ ಅವಾಗಿಂದನ. ಏನ್ ಅನ್ನೋದಕ್ಕೆ ವಿಚಾರ ಮಾಡ್ಕೊಂಬರ ಅಂತೇಳಿ. ಅಲ್ಲಿ ಅವಾಗಿಂದನೂ ಇಬ್ಬಳಾರು ಭಾರಿ ಗುರಾಯ್ಸಕತ್ ಬಿಡ್ರು ಬಿಡಪ್ಪ.
Brother,
hi.
Kavyan ಜೊತೆ what are you telling speaking? What marriage?
ಇವನು ಇವ ಅಮೇರಿಕನ್ ಹುಡ್ಕನ್ ಜೊತೆ ಏನ್ ಮಾತು ಕನ್ನಡದಾಗ ಹೇಳ, ಏನ್ ಹೇಳಾಕತ್ತಾನವ?
ಲೇ, ನೀನು ಮದುವೆ ಆಗಲ್ಲ ಅಂತ ಹೇಳಿದ್ದಲ್ಲ, ಈಗ ಕಾವ್ಯನ್ ಜೊತೆ ಹರಟಿ ಹೊಡ್ಯಾಕತ್ತಿ.
ಯೋ, ನಂದ್ ಬೇರೆನೆ ಡ್ರೀಮ್ ಐತ್ರೋ, ಆಮೇಲೆ ಲವ್ಲಿ ಡ್ರೀಮ್ ಯಾ. ಮಂಗ್ಯನ ಮಕ್ಳ, ನಿಮ್ಗೆಲ್ಲ ಅರ್ಥ ಆಕತ್ತವೆಲ್ಲ.
ಅಣ್ಣ, ಬಾಯ್ಲಿ. ಕಾವ್ಯನ ನಾನ್ ಲವ್ ಮಾಡಕತ್ತನಣ್ಣ.
ಹೊಗ್ಗೊಲೆ ಅವನ ಅವನ.
Kani, you love Kavya? Hmm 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 I am the love Kavya. ಅಣ್ಣ, ಇದಕ್ ನೀನೇ ಒಂದು ಸೊಲ್ಯೂಷನ್ ಕೊಡೋಣ.
ತಡಿಕ, ಒಂದ್ ಹತ್ತು ನಿಮಿಷ ವಿಚಾರ ಮಾಡಕ ಟೈಮ್ ಕೊಡು. ನಿನ್ ಲವ್ ಒಂದು ಏನಾದ್ರೂ ತಲಿ ಓಡಿಸ್ತಾನಂತ. ಹಾ ಸರಿ.
ಹಾ, ಓಕೆ.
ಅಣ್ಣ, ನನಗೂ ಒಂದು ಐಡಿಯಾ ಕೊಡು ಅಣ್ಣ.
ಏನ್ಲೇ ನಿಂದ ಪ್ರಾಬ್ಲಮ್?
ಅಣ್ಣ, ಅದು ಸಿಂಚು ಅಣ್ಣ.
ಅಯ್ಯೋ.
Sinchu Sinchu
ಏನ್ ಮಾಮ?
Sinchu ಒಂದೇನ ಹೇಳ.
ಹೇಳ್ ಮಾಮ.
Yeah, I love you.
Love ಅಂತ ಲವ್, ಇವನ್ ಮಸಡಿಗ್ ಲವ್ ಬೇರೆ ಕೇಡ.
ಅಲ್ಲಿ ಬೇವಾ ವಿತ್ಯ ಸೂರ್ಯ ಅದಕ್ಕೆ ಹುಟ್ಟ್ಯಾನ.
ಯಾಕ ಶ್ರೀ ಹಿಂಗ ಅನ್ನತಿ?
ಅಣ್ಣ ಒಟ್ಟಾಗ ಒಟ್ರು ಕೆಲಸ ಮಾಡಾಕತ್ತಾರ ಬೇ.
ಹೌದಾ?
ಹ್ಮ್.
ದೊಡ್ಡ ಕೋಣೆ ಎಲ್ಲಿ ನುಗ್ಗಿತದ?
ಅದ್ ಬಂದು ನಿಂತೈತಿ. ಇವ್ ಮೂರು ಕೋಣಗಳು ಒಟ್ರು ಕೆಲಸ ಮಾಡಾಕತ್ತಾರ.
ಅಯ್ಯೋ ಶ್ರೀ, ನನಗ್ ನಂಬಕ ಆಗವಲ್ ನೋಡು. ನಮ್ಮ ಎಲ್ಲಾ ಕೋಣಗಳು ಜಾಣಾಗ್ಯಾವ, ಅದಕ್ ಕೆಲಸ ಮಾಡತ್ತಾವ.
ಹ್ಮ್. ಅವ್ವ ಅಲ್ಲಿ ನೋಡ್ಬೇ, ಸಣ್ಣ ಕೋಣ ಬಂತ್ ನೋಡಲ್ಲಿ.
ಬರ್ಲಿ ಬರ್ಲಿ ಬರ್ಲಿ.
ಬರಾತೈತಿ.
Mom,
ಏನಪ್ಪ?
I'm help you.
ಏನು ಬೇಡ, ನಿನ್ನ ಹೆಲ್ಪ ಬೇಡಪ್ಪ.
Sister. Mom, a small matter.
ಏನ್ ಹೇಳಪ್ಪ?
Mm, brother, uh, daughter, daughter-in-law, uh, Kavya, loving and the marriage.
hmm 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 ಏನ್ ಹೇಳತ್ತನ್ಲಿ ಇವ?
ತಡ್ಕ ಬೇನ ಹೇಳ್ತೇನಿ. ಅವ ಕಾವ್ಯನ್ ಮದ್ವಿ ಅಕ್ಕನಂತ.
Good, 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 good sister.
Hmm.
ಹೋಗ ಬಾಡೆ ಹೋಗು, ಕಾವ್ಯನ್ ಮದ್ವೆ ಅಕ್ಕನ. ಮೊದ್ಲು ಕನ್ನಡ ಕಲಿ, ಆಮೇಲೆ ನೀನು ಮದ್ವಿ ಮಾಡ್ಕೊಂತ.
Very bad, mom, very bad. ನಮ್ಮ ಮಾವ ಇಲ್ಲೇ ಕುಂತಾನ, ಇದು ಚಾನ್ಸ್ ಅವ್ರ ಮಗಳನ್ನ ಪಡೈಸ. ಹಾ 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 ಮಾವ, ಏನ್ ಆರಾಮ್ ಕುಂತಿಯಲ್ಲ?
ಓ ಬಾರ್ಲು ಅಯ್ಯ, ಕೊತ್ತಂಬರಿ ಗಿಡ ಕಡೆ ಕುಂತಿದ್ದೆ, ಬರ್ತಿದ್ದೆ.
ಓ ಭಾರಿ ಜೋಕ್ ಹೊಡಿತಿ ಬಿಡು ಮಾಮ ನೀನಾರ. ಹಾ
ಹ್ಞೂಪ, ಮತ್ತ ಇವಾಗಿನ ಕಾಲದಾಗೆಲ್ಲ ಹಂಗ ಐತಿಲ್ಲ.
ಹೌದೌದು, ಮತ್ತ ದೂರಿಂದ ಬಂದಿ ಮೈಕೈ ನೋವು ಭಾರಿ ಆಗಿರ್ಬೇಕು.
ಹಾ, ಅದನ್ನೆಲ್ಲ ಬಾಯ್ ಬಿಟ್ಟು ಹೇಳ್ಬೇಕನ?
ಮತ್ತೇನ್ ಮಾಮ, ನನಗೂ ಮಸಾಜ್ ಮಾಡಕ್ ಬರ್ತೈತಿ, ಮಸಾಜ್ ಮಾಡ್ಲಾ?
ಬರ್ತೈತಿ. ಎಲ್ಲಿ ಕಲ್ತಿದ್ಲಿ ಅವನ್ನೆಲ್ಲ ನೀನು?
ಮಾಮ, ಏಳು ವರ್ಷ ಗೋವಾದಾಗ ಮಸಾಜ್ ಮಾಡಿದ್ ನಾನು.
ಹೌದಾ?
ಹಾ,
ಒಂಚೂರು ಕೊಬ್ಬರಿ ಎಣ್ಣೆ ತಂಬಲ್ಲಿ, ನನಗೆ ಸ್ವಲ್ಪ ಮಾಡ, ಭಾಳ ಸುಸ್ತಾದಂಗ ಆಗ್ಬಿಟ್ಟೈತಿ.
ಮಸ್ತ್ ಮಸಾಜ್ ಮಾಡ್ತೀನಿ ನೋಡು, ನೋಡ್ ನೀನು.
ಹೌದಾ? ಜೀವನದಾಗ ನೆನ್ಸಿರ್ಬೇಕು ನೋಡ.
ಏ ಅಳಿಮಯ ಅಂದ್ರೆ ಏನ್ ಮಾಡಿ ನೀನ? ಹಾ ಹಾ,
ಹಾ, ತೊಂಬ್ರ ಚಲೋನ ಸಿಕ್ಕಂಬಿಡಪ್ಪ.
ಗೋವಾ ಮಸಾಜ್, ಬ್ಯಾಂಕಾಕ್ ಮಸಾಜ್.
ಬರ್ರಿ ಹಳಿಮಯ್ಯ,
ಎಲ್ಲ ಮಾಮ, ಎಲ್ಲಿ ನೋವು ಆತತಿ?
ಸದ್ಯಕ್ಕೆ ಇದಕ್ಕೆ ಹಚ್ಚ್ರಿ.
ಹಾ ಹಾ, ನೋಡಿ ಈಗ ಮಸಾಜ್ ಮಾಡಿದ್ರೆ ನಿನ್ ಸುಸ್ತೆಲ್ಲ ಹೋಗ್ಬಿಡ್ತೈತಿ.
ಹಾ ಹ್ಞೂಪ, ಮಾಡ. ಹಂಗ ಹೊಂಟೈತಿ
ಕಾಲು ನೋವಾಗತ್ತದ, ಇದು ನೋವಾಗತ್ತದ,
ಇದು. ಈಗೇನ್ ಮಾಡಂತಿಲ್ಲ, ಇದು ಗೋ ಗೋವಾ ಮೆಸೇಜ್ ಅನ್ನಕ ನೋಡು, ಗೋವಾ ಮೆಸೇಜ್ ಮಾಡಂತ.
ಇದು ಗೋವಾ ಮಸಾಜ.
ಹಾ, ಗೋವಾ ಮೆಸೇಜ್.
ಆ ಈ ಮಸಾಜ್ ಏನೈತಲ್ಲ, ಇನ್ನೊಂದು ಮಸಾಜ್ ಬಂದಂಗ
ಮಾತಾಡಿ ಸರಿಯಾಗಿ.
ಮಾಡಕ್ ಕುಂತಿಲ್ಲಪ್ಪ. ಯಪ್ಪ,
ಏನಿಲ್ಲ.
ನೀನು ಮೆಸೇಜ್ ಭಾರಿ ಮಾಡ್ತಿ. ನಿನಗ ಗೋವಾದಾಗ ಒಂದು ನಾನು ರೊಕ್ಕ ಕೊಟ್ಟು ಮೆಸೇಜ್ ಮಸಾಜ್ ಸೆಂಟರ್ ಹಾಕೊಡ್ತೇನೆ, ಮಾಡ್ತಿ?
ಅಯ್ಯೋ, ನೀನ ನನ್ ಭಾಗದ ದೇವ್ರ ಮಮ್ಮ.
ಹಾ
ಮಾ, ಬೆನ್ನಕ ಬಾಳ ಹೊಲಸಾಗಿತ್ತಲ್ ಮಾವ.
ಹಾ ಸುನೋಪ
ಹ್ಮ್
ಚಿಕ್ಕರ್ ಬೇಕಲ್ಪ.
ಯಾಕೆ ಮಾವ, ಅತ್ತಿ ಬೆನ್ನು ಉಜ್ಜಲ್ಲನ?
ನಿಮ್ಮತ್ತಿ ಕೈ ಬೆನ್ನು ಕೊಟ್ಟು ಬಿಟ್ರ ಚರ್ಮ ಹರಿದು ಚಪ್ಲಿನ ಮಾಡ್ತಾಳ.
ಹ್ಮ್ ಹಾ ಏ ಹೌದಾ ಮಾವ?
ಹಾ ಹಾ ಹಾ
ಸರಿ, ನಾನು ಒಳ್ಳೆ ಬಿಸಿನೀರು ಕಾಯ್ಸೀನಿ, ಬಾ ಅಲ್ಲಿ ಬೆನ್ನು ಉಜ್ಜಿ ಸ್ನಾನ ಮಾಡಿಸ್ತೀನಿ ಬಾ ಮಾಮ.
ನೀರ್ ಕಸಿ.
ಹ್ಞೂ ಮಾಮ.
ಹೌದಾ?
ಬುರುಡೆ ಬುರುಡೆ, ತಲೆಯಲ್ಲಿ ಬುದ್ಧಿ ಇಲ್ಲ, ಮಕ್ಕಳು ಚಂದ ಅದಾವಲ್ಲ ಬುರುಡೆ.
ಸತ್ತಲೆ ಹೊತ್ತಲೆ ಬೆನ್ನ ಬಂತಲಿಪ್ಪ ನಾ ಹೊತ್ತಲಿಪ್ಪ.
ಬರ್ರು.
ನಿನ್ನ ಮಕ್ಕಳಿಗೆ ನಿನ್ನ ಮಕ್ಕಳಿಗೆ ಒಂದು ದೊಡ್ಡ ನಮಸ್ಕಾರ.
ಯಾಕ ಎಣ್ಣ ಏನಾತ? ಯಾಕೇಪ್ಪ ಏನಾತ?
ಅವ್ ಯಾವಲ್ಲಿ ಕಲ್ಕೊಂಬಂದಿದ್ದ ಮಸಾಜ್ ನನ್ನ ಮೇಲೆ ಬಿಸಿನೀರು ಪ್ರಯೋಗ ಮಾಡ್ಬಿಟ್ಟ.
ಅಯ್ಯೋ ಅಯ್ಯೋ, ಏನಾಗೈತಿ?
ನಾವಲ್ಲಿ ನಾವು ಯವ್ವ ನೋಡಂತ ಜಗ ಅಲ್ವಾ ಯವ್ವ ಅದ.
ಸುಟ್ಟೈತೆ?
ನಾ ಬರ್ತೇನೆ ಯವ್ವ.
ತಡಿ, ನಾ ನೋಡ್ರಿ ನೋಡ್ತೇನಿ. ಸುಟ್ಟೈತಿ ನಾ ನೋಡಿ ದವಾಖಾನಿಗೆ ಕರ್ಕೊಂಡ್ ಎಣ್ಣ.